ನಮಸ್ಕಾರ, ಸ್ಪೈಸ್ ಬಾಕ್ಸ್ಗೆ ಸ್ವಾಗತ. ಸಾರು ದಕ್ಷಿಣ ಭಾರತದ ಒಂದು ವಿಶೇಷವಾದ ಅಡುಗೆ ಅಂತಲೇ ಹೇಳ್ಬೋದು. ಇದನ್ನು ಹುಣಸೆ ರಸ, ಟೊಮೆಟೊ, ಮೆಣಸು ಹೀಗೆ ವಿವಿಧ ಸಾಂಬಾರ್ ಪದಾರ್ಥಗಳನ್ನ ಹಾಕಿ ಮಾಡ್ತಾರೆ. ಯಾವ ಪದಾರ್ಥವನ್ನು ಮುಖ್ಯವಾಗಿ ಉಪಯೋಗಿಸ್ತಾರೋ ಅದೇ ಹೆಸರನ್ನ ಅನುಕರಣೆ ಕೂಡ ಮಾಡ್ತಾರೆ. ಅಂದರೆ ಟೊಮೆಟೊ ಸಾರು, ಹುಣಸೆ ಸಾರು, ಬೇಳೆ ಸಾರು, ಅದೇ ಥರ ಒಂದು ಸಾರು ಮೆಣಸಿನ ಸಾರು. ಇದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಹಾಗೆ ಇದು ನೀರು ನೀರಾಗಿರುತ್ತೆ. ಆದರೆ ನಾನಿವತ್ತು ಇದನ್ನು ರುಚಿಕರವಾಗಿ ಉದ್ದಿನಬೇಳೆ, ಕಡಲೆಬೇಳೆ ಮತ್ತು ಹಾಲು ಹಾಕ್ಬಿಟ್ಟು ಹೇಗೆ ಮಾಡೋದು ಅಂತ ನಿಮ್ಗೆ ಹೇಳ್ಕೊಡ್ತೀನಿ. ಮೆಣಸಿನ ಸಾರಿಗೆ ಬೇಕಾಗಿರುವ ಪದಾರ್ಥಗಳು: ಮೆಣಸು, ಹಾಲು, ಕರಿಬೇವು, ಕಾಯಿ, ತುಪ್ಪ, ಸಾಸಿವೆ, ಉದ್ದಿನಬೇಳೆ, ಕಡಲೆಬೇಳೆ, ಉಪ್ಪು. ಮೊದಲಿಗೆ ಒಂದು ಪ್ಯಾನ್ನ ತಗೊಂಡು ಬಿಸಿ ಮಾಡ್ಕೊಳ್ತೀನಿ. ಅದಕ್ಕೆ ಸ್ವಲ್ಪ ತುಪ್ಪ, ಇದಕ್ಕೆ ಒಂದು ಅರ್ಧ ಟೀ ಚಮಚ ಉದ್ದಿನಬೇಳೆ, ಸ್ವಲ್ಪ ಜಾಸ್ತಿನೂ ಹಾಕ್ಕೊಳ್ಬೋದು, ಒಂದು ಚಮಚ ಕಡಲೆಬೇಳೆ, ಟೀ ಚಮಚ, ಒಂದು ಸ್ವಲ್ಪ ಮೆಣಸಿನಕಾಳು, ಕಂದು ಬಣ್ಣ ಬರೋವರೆಗೂ ಇದನ್ನ ಹುರ್ಕೊಳ್ತೀನಿ. ಇದೀಗ ಕಂದು ಬಣ್ಣ ಬಂದಿದೆ. ಇದಕ್ಕೆ ಕಾಯಿ ತುರಿನ ಹಾಕ್ತಾ ಇದ್ದೀನಿ. ಈಗ ಗ್ಯಾಸ್ನ ಆಫ್ ಮಾಡ್ಕೊಂಡಿದ್ದೀನಿ. ಇದನ್ನು ಮಿಕ್ಸರ್ಗೆ ಹಾಕೋಣ. ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಳ್ತಾ ಇದ್ದೀನಿ. ಈಗ ಒಂದು ಪಾತ್ರೆನ ಬಿಸಿ ಮಾಡಿಕೊಂಡು ಸ್ವಲ್ಪ ತುಪ್ಪ ಹಾಕ್ಕೊಳ್ಬೇಕು. ಸ್ವಲ್ಪ ಸಾಸಿವೆ, ಕರಿಬೇವು, ಇದಕ್ಕೆ ರುಬ್ಬಿದ ಮಿಶ್ರಣ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ನೀರು ಹಾಕ್ತಾ ಇದ್ದೀನಿ. ರುಚಿಗೆ ಉಪ್ಪು. ಇದನ್ನು ಸ್ವಲ್ಪ ಹೊತ್ತು ಕುದಿಯಕ್ಕೆ ಬಿಡಿ. ಈಗ ಇದು ಕುದಿ ಬಂದಿದೆ. ಇದಕ್ಕೆ ಸ್ವಲ್ಪ ಹಾಲು ಹಾಕ್ಕೊಳ್ತಾ ಇದ್ದೀನಿ, ಒಂದು ಅರ್ಧ ಕಪ್ಪಷ್ಟು. ಈಗ ಕೈ ಆಡಿಸ್ತಾನೆ ಇರ್ತೀನಿ, ಯಾಕಂದರೆ ಇದು ತಳ ಹಿಡಿದ್ರೆ ಕಹಿ ಆಗಿಬಿಡುತ್ತೆ, ರುಚಿ ಚೆನ್ನಾಗಾಗಲ್ಲ. ಚೆನ್ನಾಗಿ ಸ್ವಲ್ಪ ಕುದಿಸ್ಕೊಳ್ಳಿ ಇದನ್ನು. ಇದು ಕುದಿ ಬಂದಿದೆ. ಮೆಣಸಿನ ಸಾರು ಈಗ ಸಿದ್ಧವಾಗಿದೆ. ಬಿಸಿ ಬಿಸಿಯಾಗಿರೋ ಮೆಣಸಿನ ಸಾರು ತಯಾರಾಗಿದೆ. ಇದನ್ನ ನೀವು ಅನ್ನದ ಜೊತೆ ಕಲಿಸ್ಕೊಂಡು ತಿನ್ಬೋದು, ಇಲ್ಲ ಅಂದರೆ ಸೂಪ್ ಥರ ಬೇಕಂದರೆ ಕುಡಿಬೋದು. ನೆಗಡಿ ಕೆಮ್ಮಿರೋರಿಗೆ ಇದು ತುಂಬ ಒಳ್ಳೆಯದು. ಪೆಪ್ಪರ್ ಅಥವಾ ಮೆಣಸಿನಲ್ಲಿ ಕ್ಯಾಲ್ಶಿಯಂ ಮತ್ತು ಫಾಸ್ಫರಸ್ ಇರುತ್ತೆ, ನಿಮ್ಮ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಈ ಮೆಣಸು ಆದರೆ ಉಷ್ಣ, ಆದ್ದರಿಂದ ತಂಪಾಗಕ್ಕೆ ನಾನು ಹಾಲು ಹಾಕಿದ್ದೀನಿ. ಸೊ ಖಂಡಿತ ಹಾಲು ಹಾಕ್ಕೊಂಡೇ ನೀವು ಇದನ್ನು ತಯಾರು ಮಾಡ್ಕೊಳ್ಳಿ. ಇದು ಎಷ್ಟು ರುಚಿಯಾಗಿರುತ್ತೆ ಅಂತ ಗೊತ್ತಾಗಕ್ಕೆ ನೀವು ಮನೇಲಿ ಮಾಡಿ ನೋಡಿ.